ನಾಳೆ ವರಮಹಾಲಕ್ಷ್ಮಿ ಹಬ್ಬ, ಹೀಗಾಗಿ ಬೆಂಗಳೂರಿನಲ್ಲಿ ಇವತ್ತೇ ಹಬ್ಬದ ಖರೀದಿ ಭಾರಿ ಜೋರಾಗಿ ಸಾಗ್ತಾ ಇದೆ. ಹಬ್ಬದ ಸಾಮಗ್ರಿ ಖರೀದಿಗೆ ಮಾರುಕಟ್ಟೆಗಳಿಗೆ ಜನ ಮುಗಿಬಿದ್ದಿದ್ದಾರೆ. ಬೆಂಗಳೂರಿನ ಮಲ್ಲೇಶ್ವರಂ, ಯಶವಂತಪುರ ಮತ್ತು ಕೆಆರ್ ಮಾರ್ಕೆಟ್ನಲ್ಲಿ ಬೆಳಗಿನಿಂದಲೂ ಜನಸಾಗರ. ಹೂವು ಹಣ್ಣಿನ ದರ ಗಗನಕ್ಕೇರಿದೆ. ಆದರೆ ಹಬ್ಬ ಇರುವ ಹಿನ್ನೆಲೆ ಬೆಲೆ ಎಷ್ಟಾದ್ರೂ ಸರಿ ಕೊಳ್ತೀವಿ ಅಂತ ಜನ ಮುಗಿ ಬೀಳ್ತಾ ಇದ್ದಾರೆ. ನಾ ಮುಂದು ತಾ ಮುಂದು ಅಂತ ಜನರಿಂದ ಭಾರಿ ಖರೀದಿ ಆಗ್ತಾ ಇದೆ ಮಾರ್ಕೆಟ್ನಲ್ಲಿ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ ಕೆಆರ್ ಮಾರ್ಕೆಟ್ನ ಚಿತ್ರಣವನ್ನ. ಬೆಳಗಿನಿಂದಲೂ ಇದೇ ರೀತಿ ಜನ ಜಂಗುಳಿ ಬರ್ತಲೇ ಇದ್ದಾರೆ ಜನ. ಬೆಳಗಿನ ಜಾವ ಮೂರು ಗಂಟೆಯಿಂದ ಮಾರ್ಕೆಟ್ನಲ್ಲಿ ಜನಸಾಗರ. ಹೂವು ಹಣ್ಣಿನ ದರ ಗಗನಕ್ಕೇರಿದೆ. ಆದರೆ ಬೆಲೆ ಎಷ್ಟಾದರೂ ಹಬ್ಬಕ್ಕೆ ಬೇಕು ಅಂತ ಖರೀದಿ ಮಾಡೋದಕ್ಕೆ ಜನ ಮುಗಿಬೀಳ್ತಾ ಇದ್ದಾರೆ. ಕೊಳ್ಳೋರ ಸಂಖ್ಯೆಯಲ್ಲೂ ಕೂಡ ಅಷ್ಟೇ ಏರಿಕೆಯಾಗಿದೆ. ಕಿಕ್ಕಿರಿದ ಗ್ರಾಹಕರನ್ನ ನೋಡ್ತಾ ಇದ್ದೀವಿ ಮಾರ್ಕೆಟ್ನಲ್ಲಿ. ಕೆಆರ್ ಮಾರ್ಕೆಟ್ನ ಚಿತ್ರಣ ಇದು. ದರ ಬಾರಿ ದುಬಾರಿ ಇದೆ. ಒಂದು ಕಡೆ ಖರೀದಿ ಮಾಡೋರ ದೃಶ್ಯ ನೋಡ್ತಾ ಇದೀವಿ, ಮತ್ತೊಂದೆಡೆ ಬೆಲೆ ಎಷ್ಟು ಏರಿದೆ ನೋಡಿ.
ನಾಳೆ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಈಗ ಆಲ್ರೆಡಿ ಮಾರ್ಕೆಟ್ ನಲ್ಲಿ ಜನ ಜಂಗುಳಿ ಇದೆ. ತಮಗೆ ಬೇಕಾದಂತಹ ವಸ್ತುಗಳನ್ನ ತೆಗೆದುಕೊಳ್ಳೋದಿಕ್ಕೆ ಜನ ಮಾರ್ಕೆಟ್ಗೆ ಮುಗಿಬಿದ್ದಿದ್ದಾರೆ. ಹೂವಿರಬಹುದು, ಹಣ್ಣುಗಳ ಬೆಲೆ ಕೂಡ ಗಗನಕ್ಕೇರಿದೆ. ಸದ್ಯ ನಾನೀಗ ಕೆ ಆರ್ ಮಾರ್ಕೆಟ್ ನಲ್ಲಿ ಇದ್ದೀನಿ. ಕೆ ಆರ್ ಮಾರ್ಕೆಟ್ ನಲ್ಲೂ ಕೂಡ ಸಾಕಷ್ಟು ಜನ ಬೆಳಗಿನ ಜಾವ ಮೂರು ಗಂಟೆಯಿಂದಲೂ ಬಂದು ವ್ಯಾಪಾರದಲ್ಲಿ ಮಗ್ನರಾಗಿದ್ದಾರೆ. ವ್ಯಾಪಾರಸ್ಥರು ಕೂಡ ಒಂದು ಕಡೆ ಹೂವು ಮತ್ತೆ ಹಣ್ಣುಗಳನ್ನ ಮಾರಾಟ ಮಾಡ್ತಾ ಇದ್ರೆ, ಇನ್ನೊಂದು ಕಡೆ ಹೂ ಹಣ್ಣುಗಳನ್ನ ತೆಗೆದುಕೊಳ್ಳೋದಕ್ಕೂ ಕೂಡ ಸಾಕಷ್ಟು ಜನ ಈಗ ಆಲ್ರೆಡಿ ಮಾರ್ಕೆಟ್ಗೆ ಮುಗಿಬಿದ್ದಿರುವಂತದ್ದು. ಅದರ ಜೊತೆಗೆ ಗಗನಕ್ಕೇರಿರುವಂತಹ ಹೂಗಳ ಬೆಲೆ ಕೇಳಿ ಕೂಡ ಇಲ್ಲಿನ ಜನ ದಂಗಾಗ್ತಾ ಇದ್ದಾರೆ. ಸದ್ಯ ಒಂದಷ್ಟು ಗ್ರಾಹಕರಿದ್ದಾರೆ, ನಾನು ಅವ್ರನ್ನೇ ಮಾತನಾಡಿಸ್ತಾ ಹೋಗ್ತೀನಿ. ಮೇಡಮ್, ವರಮಹಾಲಕ್ಷ್ಮಿ ಹಬ್ಬ ಮಾರ್ಕೆಟ್ ಬಂದಿದ್ರೆ ಎಷ್ಟಿದೆ ರೇಟ್ಸ್ ಎಲ್ಲ? ಕಡಿಮೆ ಇದೆಯಾ?
ರೈಟ್ ರೈಟ್ ಎಲ್ಲ ತುಂಬಾ ಇದೆ, ಏನು ತಗೊಳಕ್ ಆಯ್ತಾ ಇಲ್ಲ ನಾವಂತೂ. ಆದ್ರೂ ಏನು ಹಬ್ಬ ಮಾಡ್ಬೇಕು, ಸುಮ್ಮನೆ ತಗೊಳ್ಳೋಣ ಅಂತ ಬಂದಿದೀವಿ ಅಷ್ಟೇ. ರೈಟ್ ಅಂತೂ ವಿಪರೀತ ಇದೆ, ಒಂದಕ್ಕೆ ನಾಲ್ಕು ರೈಟ್ ಇದೆ ಮಾತ್ರ.
ಏನ್ ಅನ್ಕೊಂಡ್ ಬಂದ್ರಿ ಮೇಡಮ್? ಮನೆ ಹತ್ರ ಜಾಸ್ತಿ ಇರುತ್ತೆ, ಇಲ್ಲಿ ಕಡಿಮೆ ಇರುತ್ತೆ ಅಂತ ಬಂದ್ರ?
ಇಲ್ಲಿ ಕಡಿಮೆ ಇರುತ್ತೆ ಅಂತ ಬೆಳಗ್ಗೆನೆ ಬಂದು, ಆದ್ರೂ ಇನ್ನೂ ತುಂಬಾ ರೈಟು.
ಓಕೆ, ಎಷ್ಟ್ ಗಂಟೆಗೆ ಬಂದ್ರಿ ಮೇಡಮ್?
ನಾವು ಬೆಳಗ್ಗೆ ಆರು ಗಂಟೆಗೆ ಬಂದಿರೋರು, ಆದ್ರೂ ತಗೊಳಕ್ ಆಯ್ತಾ ಇಲ್ಲ ನಾವು.
ಓ, ಆಗ್ತಾ ಇಲ್ಲ. ಸೊ ಸಾಕಷ್ಟು ಜನ ಇದ್ದಾರೆ, ಜನ ಕೂಡ ಜಾಸ್ತಿ ಇದ್ದಾರೆ, ಓಡಾಡಕ್ ಆಗ್ತಾ ಇಲ್ಲ.
ಓಡಾಡಕ್ ಆಯ್ತಾ ಇಲ್ಲ, ಒಳಗೆ ಕಾಲಿಡಕ್ಕೆ ಆಯ್ತಾ ಇಲ್ಲ ಮೇಡಮ್.
ಒಳಗಡೆನೂ ತುಂಬಾ ಜನನ.
ತುಂಬಾ ಜನ ಒಳಗಡೆ.
ಎಷ್ಟೆಷ್ಟಿದೆ ಮೇಡಮ್ ರೇಟ್ ಎಲ್ಲ
ರೈಟ್ ಎಲ್ಲ ಇನ್ನೂರು, ಇನ್ನೂರೈವತ್ತು, ಮುನ್ನೂರು ಹಿಂಗಿದೆ ಕೆ ಜಿ.
ಕೆಜಿ? ಮಲ್ಲಿಗೆ ಎಷ್ಟಿದೆ ಮೇಡಮ್?
ಮಲ್ಲಿಗೆ ಆರ್ನೂರು, ಅಲ್ಲ ಆರ್ನೂರು ರೈಸ್ದು ಸಾವಿರದ ನಾನ್ನೂರು.
ಸಾವಿರದ ನಾನೂರು.
ಹ್ಮ್.
ಓಕೆ, ಎರಡು ತರ ಅಂದ್ರೆ ಕ್ವಾಲಿಟಿ ಮೇಲೆ ಕೂಡ ಹೂವಿನ ಬೆಲೆ ಕೂಡ ವ್ಯತ್ಯಾಸ ಆಗ್ತಾ ಇದೆ. ಅದರ ಜೊತೆಗೆ ಹೂವಿನ ಮಾರಾಟಗಾರರಿದ್ದಾರೆ, ಯಾವ ರೀತಿಯಾಗಿ ಗ್ರಾಹಕರು ಬರ್ತಾ ಇದ್ದಾರೆ, ಅದರ ಜೊತೆಗೆ ಗ್ರಾಹಕರು ಏನ್ ಹೇಳ್ತಾ ಇದ್ದಾರೆ ಅಂತ ಕೇಳ್ತಾ ಹೋಗೋಣ. ಸರ್, ಈಗ ವರಮಹಾಲಕ್ಷ್ಮಿ ಹಬ್ಬ ನಾಳೆ, ರೇಟ್ ಕೂಡ ಜಾಸ್ತಿ ಆಗಿದೆ, ಎಷ್ಟೆಷ್ಟಿದೆ ಸರ್ ಹೂವಿನ ರೇಟು?
ಹೂವಿನ ರೇಟು ಇವಾಗ ಎಂಟುನೂರಿಂದ ಒಂಬೈನೂರು ಇದೆ ಮಲ್ಲಿಗೆ. ಚೆನ್ನಾಗಿರೋ ಸಾಮಂತಿಗೆ ಬಂದು ಐನೂರಿಂದ ಆರುನೂರು ಇದೆ. ಗೆನೇರಿ ಬಂದು ನಾನ್ನೂರಿಂದ ಐನೂರು ಇದೆ. ಕಾಕಡ ಬಂದು ಐನೂರಿಂದ ಆರುನೂರು ಇದೆ. ಕನಕಾಂಬರ ಬಂದು ಒಂದು ಸಾವಿರದ ಇನ್ನೂರಿಂದ ಒಂದು ಸಾವಿರದ ಐನೂರವರೆಗೂ ಇದೆ. ಎಲ್ಲ ನೀಲಾಂಬರ ಬಂದು ಎಂಟುನೂರಿಂದ ಒಂಬೈನೂರು ರೂಪಾಯಿ ಇದೆ. ಎಲ್ಲ ಥರ ಹೂಗಳು ರೇಟ್ ಆಗಿದೆ ಮೇಡಮ್.
ಸರ್, ಈಗ ಆ ಕಟ್ಟಿರೋ ಹೂಗಳನ್ನ ಮಾರಾಟ ಮಾಡ್ತಾ ಇದ್ರೆ ಕಟ್ಟಿರೋ ಹೂಗಳ ಬೆಲೆ ಎಷ್ಟಿದೆ?
ಕಟ್ಟಿರೋ ಬೆಲೆ ನೂರು ರೂಪಾಯಿ, ನೂರೈವತ್ತರಿಂದ ಮಾರಿದೆ, ನೂರೈವತ್ತು ರೂಪಾಯಿ ಮಾರಿದೆ. ಎಲ್ಲ ಕನಕಾಂಬರ ಎಲ್ಲ ಎಲ್ಲ ಇದೆ. ದಿಂಡುಗಳೆಲ್ಲ ನೂರಿಂದ ನೂರಿಪ್ಪತ್ತು ರೂಪಾಯಿ ಇದೆ ಮೇಡಮ್.
ಗ್ರಾಹಕರು ಏನ್ ಹೇಳ್ತಾ ಇದ್ದಾರೆ ಸರ್?
ಗ್ರಾಹಕರು ಜಾಸ್ತಿ ಬೆಲೆ ಯಾಕೆ ಹಿಂಗೆ ಮಾಡ್ತಾ ಇದ್ದೀರಾ, ಮಳೆಯಿಂದ ಸ್ವಲ್ಪ ಕೊರತೆ ಆಗಿದೆ ಮೇಡಮ್, ಅದಕ್ಕೋಸ್ಕರ ಕಡಿಮೆ ಆಗಿದೆ, ಎಲ್ಲ ಕೊಳ್ತೋಗ್ತಾ ಇದೆ.
ಹೂವು ಬರೋದು ಕೂಡ ಕಡಿಮೆ ಆಗಿದೆ.
ಎಲ್ಲ ಮಳೆಯಿಂದ ಸ್ವಲ್ಪ ಕೊಳ್ತೋಗಿದೆ, ವೇಸ್ಟೇಜ್ ಆಗ್ಬಿಟ್ಟಿದೆ, ಅದಕ್ಕೋಸ್ಕರ ಸ್ವಲ್ಪ ದುಬಾರಿ ಬೆಲೆ ಇದೆ ಅಷ್ಟೇ.
ಓಕೆ ಓಕೆ ನೋಡಿದ್ರಲ್ಲ, ಈಗ ಇಲ್ಲಿನ ಅಂಗಡಿ ಮಾಲೀಕರು ಹೇಳುವಂತಹ ಪ್ರಕಾರ ಸ್ವಲ್ಪ ಕಡಿಮೆ ಇದೆ ಅಂತ ಹೇಳ್ತಾರೆ. ಆದ್ರೆ ಗ್ರಾಹಕರು ಕೊಳ್ಳೋದಿಕ್ಕೆ ಹೋದಂತ ಸಂದರ್ಭದಲ್ಲಿ ಬೆಲೆಗಳು ಎಂದಿನಂತೆ ಹೆಚ್ಚಾಗಿರುವಂತಹದ್ದು. ಮಲ್ಲಿಗೆಯ ಬೆಲೆ ಸಾವಿರದ ಆರ್ನೂರು ರೂಪಾಯಿಂದ ಎರಡ್ ಸಾವಿರ ರೂಪಾಯಿಗಿದೆ. ಕನಕಾಂಬರ ಕೂಡ ಎರಡ್ ಸಾವಿರ ರೂಪಾಯಿಗೆ ಕೆಜಿ ಮಾರಾಟ ಆಗ್ತಾ ಇದೆ. ಇನ್ನು ಮಲ್ಲಿಗೆ ಹಾರ ಸಾಕಷ್ಟು ಜನ ತೆಗೆದುಕೊಳ್ಳುವಂತ ಕಾರಣಕ್ಕಾಗಿ ಮಲ್ಲಿಗೆ ಹಾರದ ಬೆಲೆಯೇ ಒಂದೊಂದು ಕಾಡು ಮಲ್ಲಿಗೆ ಆರ್ನೂರು ರೂಪಾಯಿ ಎಂಟ್ನೂರು ರೂಪಾಯಿ ಮಾರಾಟ ಆಗ್ತಾ ಇದ್ರೆ, ಇನ್ನೊಂದಷ್ಟು ಮಲ್ಲಿಗೆ ಏನಿರುತ್ತೆ ಆ ಮಲ್ಲಿಗೆಯ ಬೆಲೆ ಗಗನಕ್ಕೇರಿರುವಂತದ್ದು. ಸದ್ಯಕ್ಕೆ ಮಾರ್ಕೆಟ್ ಅಲ್ಲಿ ಬೆಲೆ ಹೆಚ್ಚಾದ್ರೂ ಪರವಾಗಿಲ್ಲ, ನಾವು ಕೊಂಡ್ಕೊಳ್ಳೇಬೇಕು, ಕೊಂಡ್ಕೊಳ್ಳುವಂತಹ ಪರಿಸ್ಥಿತಿ ಇದೆ ಅಂತ ಹೇಳಿ ಬೆಳಗಿನ ಜಾವವೇ ಬಂದು ಗ್ರಾಹಕರು ಹೂ ಹಣ್ಣುಗಳನ್ನ ಪರ್ಚೇಸ್ ಮಾಡ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ರವಿ ಜೊತೆ ವಿದ್ಯಾಶ್ರೀ, Asianet Suvarna News, ಬೆಂಗಳೂರು.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.